ಇನ್ನು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಮತ್ತೊಂದು ಮಹತ್ವದ ಬೆಳವಣಿಗೆ ಅಂತ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ. ಕಿವಿಗೆ ಬೀಳ್ತಾ ಇದ್ದಂತೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ಅಲರ್ಟ್ ಆಗ್ಬಿಟ್ಟಿದ್ರು. ಆದ್ರೆ ಈಗ ಸಂಪುಟ ಪುನರ್ರಚನೆ ಕಸರತ್ತಿಗೆ ಸಿಎಂ ಬ್ರೇಕ್ ಹಾಕಿದ್ರ? ಸಚಿವರಾಗೋ ಕನಸು ಕಾಣ್ತಾ ಇದ್ದಂತಹ ಆಕಾಂಕ್ಷಿಗಳಿಗೆ ಶಾಕಿಂಗ್ ಇದು. ಸಚಿವರಾಗೋ ಕನಸು ಕಾಣ್ತಾ ಇದ್ರು ಆಕಾಂಕ್ಷಿಗಳು. ದೆಹಲಿ ಭೇಟಿಗೂ ಸಂಪುಟಕ್ಕೂ ಸಂಬಂಧ ಇಲ್ಲ ಅನ್ನೋ ಸಿಎಂ ಹೇಳಿಕೆಯಿಂದ ಶಾಕ್ನಲ್ಲಿದ್ದಾರೆ. ನಿನ್ನೆ ಸಂಪುಟ ಸಭೆಯಲ್ಲೇ ತಿಳಿಸಿದ್ದಾರೆ ಸಿದ್ದರಾಮಯ್ಯನವರು. ಸಿಎಂ ಹೇಳಿಕೆಯಿಂದ ಹಾಲಿ ಸಚಿವರು ಕೂಡ ನಿರಾಳ ಆಗಿದ್ದಾರೆ. ಯಾಕಂದ್ರೆ ಸಚಿವ ಸ್ಥಾನವನ್ನ ಶಾಸಕರಿಗೆ ಕೊಡಬೇಕು ಅಂತ ಅಂದ್ರೆ ಈಗಿರುವಂತಹ ಸಚಿವರುಗಳೇನಿದ್ದಾರೆ ಅದ್ರಲ್ಲಿ ಒಂದಷ್ಟು ಜನ ಎಕ್ಸಿಟ್ ಆಗ್ಬೇಕಾಗಿತ್ತು. ಎಲ್ಲ ತನಗ ಫೋನ್ ಬರುತ್ತೋ ಅಂತ ಸಚಿವರುಗಳು ಕೂಡ ಟೆನ್ಷನ್ ನಲ್ಲಿದ್ರು ಕೆಲ ಸಚಿವರು. ಈಗ ಸಿಎಂ ಕೊಟ್ಟಂತ ಈ ಹೇಳಿಕೆಯಿಂದ ಹಾಲಿ ಸಚಿವರು ಕೂಡ ರಿಲ್ಯಾಕ್ಸ್ ಆಗಿದ್ದಾರೆ. ದೆಹಲಿಯಲ್ಲೂ ಇದೇ ಮಾತು ಹೇಳಿದ್ದಾರೆ ಮುಖ್ಯಮಂತ್ರಿ. ಕ್ಯಾಬಿನೆಟ್ ಬಗ್ಗೆ ನೀವೇ ಬರೆದಿದ್ದೀರಿ, ನಾವು ಮಾಡ್ತಾ ಇಲ್ಲ. ನಾಗೇಂದ್ರ ಸೇರ್ಪಡೆ ವಿಚಾರ ತಗೊಳ್ತೀವಿ, ಆದ್ರೆ ತಕ್ಷಣಕ್ಕಲ್ಲ. ಕೆಪಿಸಿಸಿ ಅಧ್ಯಕ್ಷ ವಿಚಾರ ಪಾರ್ಟಿಯವರಿಗೆ ಕೇಳಿ ಅಂತ ಸಿಎಂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಂಪುಟ ವಿಸ್ತರಣೆಗೆ ಸಮಯ ಬಂದಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಹೈಕಮಾಂಡ್ ಜೊತೆಯೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಿಲ್ಲ ಅಂತ ಡಿಸಿಎಂ ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಸಹ ಸದ್ಯಕ್ಕಿಲ್ಲ ಅನ್ನೋ ಸುಳಿವನ್ನ ಕೊಟ್ಟಿದ್ದು ಯಾರೆಲ್ಲ ಆಕಾಂಕ್ಷಿಗಳಿದ್ರೋ ಅವರಿಗಿದು ಶಾಕಿಂಗ್. ಹಾಗಾದ್ರೆ ಇದ್ರ ಬಗ್ಗೆ ಯಾರ್ಯಾರು ಏನೇನ್ ಮಾತಾಡಿದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಬನ್ನಿ ನೋಡೋಣ.
ನೀವೇ ಬರ್ದಿರೋದು, ನೀವೇ ನೀವೇ ಉತ್ತರ ಕೊಟ್ಟಿದ್ದೀರಿ.
ಅಲ್ಲ, ನೀವು
ನಾನು ನಾವು ಮಾಡ್ತಾ ಇಲ್ಲ, ಈಗ ನೀವೇ ಬರ್ಕೊಂಡಿರೋದಲ್ವಾ?
ಅಲ್ಲ, ಒಂದ ಒಬ್ಬರನ್ನಾದ್ರೂ
ಎರಡು
ಸಂಭಾವನೀಯ ಅಂತ ಬರ್ಕೊಂಡಿದ್ದೀರಿ. ಅಲ್ಲ, ನೀವು ನೀವು ಉತ್ತರ ಕೊಟ್ಕೊಳ್ಳಿ.
ಅಲ್ಲ ನಾ ಅಲ್ಲ ನಾಗೇಂದ್ರ
ನೀವು
ಎರಡು ಸಚಿವ ಸ್ಥಾನ
ಅವ್ರನ್ನ
ನಿಮಗೆ ಎಲ್ಲಿ ಸಿಕ್ತೋ ಗೊತ್ತಿಲ್ಲ ನನಗೆ.
ಖಾಲಿ ಇದೆ ಸರ್.
ನ್ಯೂಸ್ ಎಲ್ಲಿ ಸಿಕ್ತು ನಿಮಗೆ?
ನಾಗೇಂದ್ರ ಅವ್ರನ್ನೇನೋ ಒಬ್ರನ್ನಾದ್ರೂ ತಗೊಳ್ತಾರೆ ಅನ್ನೋ ಸುದ್ದಿ ಸರ್.
ತಕತೀವಿ, but not immediately.
Okay sir.
K P C C ಅಧ್ಯಕ್ಷರು ಸರ್, ಅದೇ ನಿನ್ನೆ ರಾಜಣ್ಣ ಅವರು
Sir
ಅದೆಲ್ಲ
ಕೂಡ ಇದನ್ನ ಹೇಳಿ.
sir T J Abraham ವಿಚಾರದಲ್ಲಿ ಸರ್.
ಕೇಳಪ್ಪ ಅಲ್ಲಿ. ಏ ನಾನೆಲ್ಲ ಪಾರ್ಟಿ ಕೇಳಿ.
ಈಗ ಎಲ್ಲರೂ ಕಾತರದಿಂದ ಕಾಯ್ತಾ ಇರೋದೇನು ಅಂತ ಅಂದ್ರೆ ಸಂಪುಟ ವಿಸ್ತರಣೆ ಅನ್ನೋ ಆಗುತ್ತಾ ಹೇಗೆ?
ಅಂಥ ಸಂದರ್ಭ ಈಗ ಉದ್ಭವ ಆಗೇ ಇಲ್ವಲ್ಲ. ಒಂದೇ ಒಂದು ವೇಕೆನ್ಸಿ ಇದೆ ಅಷ್ಟೇ.
ಹಾ, ಅದನ್ನ ಏನಾದ್ರು ತುಂಬ್ತೀರಾ?
ಅದನ್ನು ತುಂಬುವಂಥದ್ದು ಇನ್ನೂ ಚರ್ಚೆ ಏನೂ ನಡೆದಿಲ್ಲ. ಮೀಡಿಯಾಲಿ ಯಾವತ್ತೂ ರಾಜಕೀಯ ನಡೆಯಲ್ಲ. ಮೀಡಿಯಾಲಿ ಯಾರು ರಾಜಕಾರಣ ಚರ್ಚೆ ಮಾಡೋಕ್ಕೆ ಯಾರಿಗೂ ಸೂಕ್ತ ಅಲ್ಲ, ಯಾವ ಪಾರ್ಟಿಗೂ ಸೂಕ್ತ ಅಲ್ಲ.
ಎಸ್, ಸಿಎಂ ಡಿಸಿಎಂ ಸಂಪುಟ ಸರ್ಜರಿ ಬಗ್ಗೆ ಏನ್ ಹೇಳಿದ್ರು ಅನ್ನೋದನ್ನ ನೋಡಿದ್ರಿ. ಸಂಪುಟ ಸರ್ಜರಿ ಸದ್ಯಕ್ಕೆ ಇಲ್ಲ ಅಂದ್ರೂ ಸಹ ಸಚಿವರ ಮೌಲ್ಯಮಾಪನ ನಡೀತಾ ಇರೋದಂತೂ ನಿಜ. ರಾಜ್ಯದ ಕೆಲ ಸಚಿವರಿಗೆ ಐದು ಪ್ರಶ್ನೆಗಳನ್ನ ಹೈಕಮಾಂಡ್ ಕೇಳಿದೆ. ನಿನ್ನೆ ಸಂಜೆ ಒಳಗಡೆ ವರದಿ ಕೊಡಬೇಕು ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿತ್ತು. ಈಗಾಗಲೇ ಕೆಲ ಸಚಿವರಿಂದ ಹೈಕಮಾಂಡ್ ವರದಿ ಕೂಡ ಪಡೆದಿದೆ. ಎರಡು ರೀತಿಯ ವರದಿಯನ್ನ ಕಾಂಗ್ರೆಸ್ ನಾಯಕರು ತಗೊಂಡಿದ್ದಾರೆ.
ಒಂದು ಇಲಾಖೆಯಿಂದ ಹೈಕಮಾಂಡ್ಗೆ ಪ್ರತ್ಯೇಕ ವರದಿ ಹೋಗಿದೆ. ಆಯಾ ಇಲಾಖೆಯ ಸಚಿವರುಗಳು ಅವರ ಕಾರ್ಯವೈಖರಿ, ಏನ್ ಎಫರ್ಟ್ ಹಾಕಿದ್ದಾರೆ, ಎಷ್ಟು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ್ದಾರೆ, ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ, ಇವೆಲ್ಲದರ ಬಗ್ಗೆ ವರದಿಯನ್ನ ಹೈಕಮಾಂಡ್ ತರಿಸ್ಕೊಂಡಿದೆ. ಇನ್ನೊಂದು ಸಚಿವರಿಂದಲೇ ಐದು ಪ್ರಶ್ನೆಗಳ ಮೂಲಕ ರಿಪೋರ್ಟ್ ಅನ್ನ ತರಿಸ್ಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ವೇಳೆ ಈ ವರದಿಯನ್ನ ಪರಿಗಣಿಸುವಂತ ಸಾಧ್ಯತೆ ಇದೆ. ಭಾರಿ ಕುತೂಹಲ ಮೂಡಿಸಿದೆ ಹೈಕಮಾಂಡ್ ಮೌಲ್ಯಮಾಪನ. ಕೆಲ ಸಚಿವರಿಂದ ಹೈಕಮಾಂಡ್ ಈಗಾಗಲೇ ವರದಿಯನ್ನ ಪಡೆದಿದೆ. ನಿಮ್ಮ ಉಸ್ತುವಾರಿ ಜಿಲ್ಲೆಗೆ ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದೀರಿ, ಕೆಡಿಪಿ ಸಭೆ ನಡೆಸಿದ್ದೀರಾ, ಈ ತರದ ಐದು ಪ್ರಶ್ನೆಗಳನ್ನ ಸಚಿವರಿಗೆ ಹೈಕಮಾಂಡ್ ಕೇಳಿದೆ. ಪ್ರಶ್ನೆ ಒಂದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಯಾವ್ಯಾವ ಸಚಿವರಿಗೆ ಅನ್ನೋದು ಆಚೆ ಬಂದಿಲ್ಲ, ಆದ್ರೆ ಕೆಲ ಸಚಿವರಿಗೆ ಈ ಐದು ಪ್ರಶ್ನೆಗಳನ್ನ ಹೈಕಮಾಂಡ್ ಕೇಳಿದೆ. ಉಸ್ತುವಾರಿ ಜಿಲ್ಲೆ ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದೀರಿ, ಕೆಡಿಪಿ ಸಭೆ ನಡೆಸಿದ್ದೀರಾ, ಯಾವ ರೀತಿ ಕೆಲಸಗಳು ಸಚಿವರಿಂದ ಆಗಿದೆ, ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಎರಡನೇ ಪ್ರಶ್ನೆ, ಸಚಿವರಾದ ಮೇಲೆ ಇಲಾಖೆಯಲ್ಲಿ ಏನೇನ್ ಸುಧಾರಣೆ ತಂದಿದ್ದೀರಿ, ಇದರಿಂದ ಪಕ್ಷಕ್ಕೆ ಏನ್ ಲಾಭ ಆಗಿದೆ, ಇದೆಲ್ಲದರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ಸಚಿವರುಗಳು ಕೊಡಬೇಕು. ಈ ರಿಪೋರ್ಟ್ ಹೈಕಮಾಂಡ್ ಕೈ ಸೇರಿದೆ. ಮೂರನೇ ಪ್ರಶ್ನೆ, ಜಿಲ್ಲೆಗಳಿಗೆ ಭೇಟಿ ನೀಡಿ ಜಿಲ್ಲಾವಾರು ಇಲಾಖೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ್ದೀರಾ? ಮೂರನೇ ಪ್ರಶ್ನೆ ಇದು. ಸಚಿವರಿಗೆ ಹೈಕಮಾಂಡ್ ಒಟ್ಟು ಐದು ಪ್ರಶ್ನೆಗಳನ್ನ ಕೇಳಿದೆ, ಅದು ಕೂಡ ಕೆಲ ಸಚಿವರಿಗೆ. ನಾಲ್ಕನೇ ಪ್ರಶ್ನೆ, ಉಪಚುನಾವಣೆ, ಲೋಕಸಭೆ ಚುನಾವಣೆಗಳಲ್ಲಿ ನಿಮ್ಮ ಕೊಡುಗೆ ಏನು, ನೀವು ಯಾವ ರೀತಿ ಆ ಚುನಾವಣೆಗಳಲ್ಲಿ ಚುನಾವಣಾ ಕೆಲಸದಲ್ಲಿ ಭಾಗಿಯಾದ್ರಿ, ನಿಮ್ಮ ಸಹಭಾಗಿತ್ವ ಏನು, ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೇನೇನು ಉತ್ತರ ಕೊಡ್ತಾರೆ? ಐದನೇ ಪ್ರಶ್ನೆ, ರಾಜ್ಯ ಸರ್ಕಾರದ ಸಮರ್ಥನೆಗೆ ತಾವು ಮಾಡಿರೋ ಕಾರ್ಯಗಳು ಏನೇನು, ಅಂತಂತ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ನೀವು ಮಾಡಿರುವಂತಹ ಕಾರ್ಯಗಳು ಏನೇನು ಅಂತ ಒಟ್ಟು ಐದು ಪ್ರಶ್ನೆಗಳನ್ನ ಸಚಿವರಿಗೆ ಹೈಕಮಾಂಡ್ ಕೇಳಿದೆ. ಅದರ ರಿಪೋರ್ಟ್ ಹೈಕಮಾಂಡ್ ಕೈಯಲ್ಲಿದೆ. ಹೈಕಮಾಂಡ್ ಈ ಮೌಲ್ಯಮಾಪನ ಇದೆಯಲ್ಲ, ಇದು ಬಹಳ ದೊಡ್ಡ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಇನ್ನು ಸಂಪುಟ ಪುನರ್ರಚನೆ ಆಗತ್ತೆ ಅನ್ನೋ ಸುದ್ದಿ ಕಿವಿಗೆ ಬೀಳ್ತಾ ಇದ್ದಂತೆ ಒಂದಷ್ಟು ಜನ ಆಕಾಂಕ್ಷಿಗಳು ಅಲರ್ಟ್ ಆಗಿದ್ರು. ತಾನೂ ಸಹ ಆಕಾಂಕ್ಷಿ ಅನ್ನೋದನ್ನ ಹೇಳಿದ್ರು. ಈಗ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸದ್ಯಕ್ಕಿಲ್ಲ ಅಂತ, ಆದ್ರೆ ಮುಂದೆ ಇದೆ ಅದಂತೂ ಪಕ್ಕ. ಯಾರ್ಯಾರು ಏನೇನ್ ಹೇಳಿಕೆ ಕೊಟ್ಟಿದ್ದಾರೆ, ಯೋಗೇಶ್ವರ್, ಪುಟ್ಟರಂಗ ಶೆಟ್ಟಿ, ರಾಜು ಕಾಗೆ ಇನ್ನಿತರರು ಏನಂತ ಹೇಳಿದ್ದಾರೆ, ಬನ್ನಿ ನೋಡೋಣ.
ಕಾಂಗ್ರೆಸ್ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರೂ ನಾನು ಸ್ವಾಗತಿಸ್ತೀನಿ. ಪಕ್ಷ ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ. ನಾನೇನು ಒತ್ತಾಯ ಮಾಡಲ್ಲ. ನಾನೇನು ಅದರ ಆಕಾಂಕ್ಷಿಯಾಗಿ ನಾನು ನನಗೆ ಮಂತ್ರಿಗಿರಿ ಕೊಡಲೇಬೇಕು ಅಂತ ಹೇಳಲ್ಲ. ಇಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಬಾಲಕೃಷ್ಣ ಅವರು ಒಬ್ಬ ಸೀನಿಯರ್ ಆಗಿ ಒಬ್ಬ ಶಾಸಕರಿದ್ದಾರೆ. ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ಏನು ತೊಂದರೆ ಇಲ್ಲ. ನನ್ನ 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 ಮೂಲ ಉದ್ದೇಶ ಈ ತಾಲೂಕಿನ ಸೇವೆ ಮಾಡ್ತಕ್ಕಂತಾಗಿದೆ. ಮೂರುವರೆ ವರ್ಷಗಳಲ್ಲಿ ನಾನು ಭಾಳಷ್ಟು ಕೆಲಸವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಗಮನ ಕೊಡ್ತೀನಿ. ನಾನು ಯಾವುದೇ ಮಂತ್ರಿಗಿರಿ ಹಿಂದೆ ಹೋಗೋದಿಲ್ಲ. ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ತಾಲೂಕಿನ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಏನು ನಾವು ನೂರ ಮೂವತ್ತಾರು ಗೆದ್ದ ಮೇಲೆ ಕ್ಯಾಬಿನೆಟ್ ರಚನೆ ಮಾಡಿದಂಥ ಕಾಲದಲ್ಲಿ ಆವಾಗಲೇ ನನ್ನ ಹೆಸರು ಕೊಡಬೇಕು ಅಂತ ತೀರ್ಮಾನವೂ ಆಗ್ಬಿಟ್ಟಿತ್ತು. ಕಾರಣಾಂತರದಿಂದ ಕೈ ಬಿಟ್ಟೋಯ್ತು. ಆಗ ನಾನು ಸಿ ಎಮ್ ಅನ್ನೋಕ್ಕೆ ಸಿ ಎಮ್ ಅವರಂದರು, ಏ ನೀನು ವಿಧಾನಸಭೆಯ ಉಪಾಧ್ಯಕ್ಷರಾಗಿ ಮಾಡು, ಒಂದು ವರ್ಷ ಮಾಡು ಸಾಕು ಅಂದರು. ಇಲ್ಲ, ನಾನು ಒಪ್ಪಲಿಲ್ಲ. ಒಪ್ಪದೇ ಇದ್ಮೇಲೆ ನನಗೆ ಎಮ್ ಎಸ್ ಚೇರ್ಮನ್ ಕೊಟ್ಟರೆ. ಈಗ ಒಂದು ವರ್ಷವೂ ಆಗಿದೆ, ಈಗ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ನನಗೆ ಕೊಡ್ತಾರೆ. ಯಾಕಂದ್ರೆ ನಾನು ಈಗ ಯಾರು ಪುನರಾಗಿ ಇದರಲ್ಲಿ ಇದ್ದಾರೆ, ರೇಸ್ಲಿದ್ದಾರೆ, ಅವ್ರಿಗೆಲ್ಲಕ್ಕಿಂತ ಹಿರಿಯ, ಅವ್ರಿಗೆಲ್ಲಕ್ಕಿಂತ ನಾನು ಕಾಂಗ್ರೆಸ್ನಲ್ಲೂ ಹಿರಿಯ. ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ. ಖರ್ಗೆ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಇವರೆಲ್ಲ ನಮಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಖಂಡಿತ ನನಗೆ ಈ ಬಾರಿ ಪುನರ್ರಚನೆ ಆದರೆ ನನಗೆ ಸಿಗ್ತದೆ. ಮುಖ್ಯಮಂತ್ರಿ ಮನಸ್ಸಿನಲ್ಲಿ ನಾನು ಇದ್ದೀನಿ, ಕೊಡ್ತಾರೆ.
ಎಲ್ಲರೂ ಒಕ್ಕಟ್ಟಾಗಿ ಇದ್ದೀವಿ, ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟಾಗಿ ಕೇಳ್ತೀವಿ.
ಸರ್, ನೂತನ ಸಚಿವ ಸಂಪುಟ ನೀವು ಆಕಾಂಕ್ಷ
ನನ್ನ ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ. ನನಗೂ ಕೊಟ್ರೂ ಯಾವ ಖಾತೆ ಕೊಟ್ರೂ ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ.
ಸರ್
ಅದಕ್ಕೆ ನನಗೂ ಕೊಟ್ರೂ ನಿಭಾಯಿಸ್ತೀನಿ. ಆದ್ರೆ ನನಗೆ
ಸರ್ ನೆರೆ ಶಾಸಕ ಲಕ್ಷ್ಮಣ್ ಸವದಿ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತ ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ ಸರ್.
ಏನು ತಪ್ಪೇನಿದೆ, ಕೊಡಬೇಕಲ್ಲ. ಅವರು ಸೀನಿಯರ್ ಇದ್ದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದ್ದಾರು, ಅವ್ರಿಗೂ ಕೊಟ್ರೂ ನಾನು ಸಂತೋಷ ಇದ್ದೀನಿ.
ಆಕಾಂಕ್ಷೆ ಎಲ್ಲ ರೀ ಕೊಡ್ತಾರೆ ನಮಗೆ, ಸೀನಿಯರ್ ಅಲ್ವೇನ್ರಿ ರೀ? ಎಷ್ಟು ವರ್ಷ ಆಯ್ತು ರೀ ಗೆದ್ದಿ? ಹಾಂ, ಇದೇ ಕೆಲಸ ಏನು ರೀ? ಬೆಳಿಗ್ಗೆ ಎದ್ರೆ ನಮಗೊಂದು ಪ್ರಮೋಷನ್ ಸಿಗೋದು ಬೇಡವಾ? ಅದಕ್ಕೆ ಕೊಡ್ತಾರೆ ಕೊಡ್ತಾರೆ ಅನ್ನೋ ವಿಶ್ವಾಸ ಐತೆ. ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅಲ್ಲ, ಆಶ್ವಾಸನೆ ಏನಾದ್ರು ಕೊಟ್ಟಿದ್ದಾರಾ ಅಂತ ಹೇಳಿ ಸರ್, ಆಶ್ವಾಸನೆ ಕೊಟ್ಟಿದ್ದಾರಾ ಅಂತ ಹೇಳಿ.
ಯಾರಿಗೂ ಆಶ್ವಾಸನೆ ಕೊಡಲ್ಲ ಅವ್ರಿಗೆ, ಅವ್ರವ್ರ ಕಾರ್ಯವೈಖರಿ ನೋಡಿ ಕೊಡ್ತಾರೆ. ಯಾರಿಗೂ ಆಶ್ವಾಸನೆ ಕೊಡ್ತಾರೆ? ಕಳೆದ ಬಾರಿ ಪರಿಸ್ಥಿತಿನೇ ಬೇರೆ, ಈ ಪರಿಸ್ಥಿತಿನೇ ಬೇರೆ.
ಅಂದ್ರೆ ಬಹುತೇಕ ಸರ್ ಈಗ ಎಲ್ಲರೂ ಸೀನಿಯರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೋಕ್ ಕೊಟ್ಟು ಹೊಸದಾಗಿ.
ಸೀನಿಯರ್ಸಲ್ಲಿ ಸೀನಿಯರ್ಸ್ ನಾವು ಐದು ಸರಿ ಗೆದ್ದಿದ್ದೀವಿ. ಸೀನಿಯರ್ಸಲ್ಲಿ ಸೀನಿಯರ್ಸು ಎಲ್ಲ ಮಾನದಂಡನೂ ಅನುಸರಿಸ್ಬೇಕು ಅವರಲ್ವಾ? ಏನು ಅವ್ರೇನು ಎಳೆ ಮಕ್ಳೇನ್ರಿ? ಅರ್ಥ ಆಗಲ್ಲೇನ್ರಿ ಅವ್ರಿಗೆ? ಅರ್ಥ ಆಯ್ತದವೆಲ್ಲ ಯೋಚನೆ ಮಾಡ್ತಾರೆ ಅವ್ರು ಕೂತ್ಕೊಂಡು.
ಕೆಲವ್ರಿಗೆ ಕೋಕ್ ಕೊಡ್ತಾರೆ, ಅದ್ರಲ್ಲಿ ರಹೀಮ್ ಖಾನ್ ಅವ್ರಿಗೂ ಕೂಡ ಕೋಕ್ ಕೊಟ್ಟು ಬೇರೆಯವ್ರಿಗೆ ಕೊಡ್ತಾರೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ ಸರ್.
ಅದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಹೈಕಮಾಂಡ್ ನಮ್ಮ ಹತ್ರ ಎಲ್ಲ decision taken high command. But ನಾವು ಅಂದರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದೆವು, ಒಳ್ಳೆ ಡಿಪಾರ್ಟ್ಮೆಂಟ್ನಲ್ಲಿ ಇಂಪ್ರೂವ್ಮೆಂಟ್ ಮಾಡಿದೆವು, ಮತ್ತು ಪಾರ್ಟಿ ಸಲಗೆ ವರ್ಕ್ ಒಳ್ಳೆ ಮಾಡಿದೆವು. ನಮ್ಮ ಕಲ್ಯಾಣ ಕರ್ನಾಟಕನಲ್ಲಿ ಎಲ್ಲ ಐದು ಎಂ ಪಿ ವಿನ್ ಮಾಡಿಸಿದೆವು.
ಒಂದು ವೇಳೆ ತ್ಯಾಗ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂದರೆ ನೀವು ರೆಡಿ ಇದ್ದೀರಾ ಸರ್, ಮಂತ್ರಿಗಿರಿ ತ್ಯಾಗ ಮಾಡೋದು?
ಹೈಕಮಾಂಡ್ ಏನು ಹೇಳ್ತಾರೆ ನಾವು ನಾವು ಹೈಕಮಾಂಡ್ ಆರ್ಡರ್ ಆದೇಶ ರೆಡಿ ಇರಬೇಕು.
ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ನಾತು ಇದ್ದಾರೆ ಲೈವ್ ನಲ್ಲಿ. ಪ್ರಶಾಂತ್, ಇದು ಏನಂದ್ರು ಸಿಎಂ ಡಿ ಸಿಎಂ ಬಹಳ ಜಾಣ್ಮೆಯ ನಡೆ ಅಂತ ಅನ್ಸುತ್ತಾ? ಹೇಗಿತ್ತು ಅಂದ್ರೆ ಒಂದು ಕಿಡಿ ಹತ್ಸಿದ್ರು, ಎಲ್ಲೆಲ್ಲಿ ಭಗ್ಗನ್ನತ್ತೆ, ಎಲ್ಲೆಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ ಎಲ್ಲವನ್ನೂ ದೂರದಲ್ಲಿ ಕೂತು ನೋಡಿದ್ರು. ಇನ್ ನೆಕ್ಸ್ಟ್ ಏನಾದ್ರೂ ಸಂಪುಟ ವಿಸ್ತರಣೆ ಅಂದ್ರೆ ಬಹಳ ಜಾಣ್ಮೆಯಿಂದ ಹೆಜ್ಜೆ ಇಡೋದಕ್ಕೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು. ಆದ್ರೆ ನಮ್ಮೇಲೆ ಒಂದು ಗೂಬೆ ಕೂರಿಸಿದ್ರು.
ಶ್ರುತಾ, ಹಿಂದಿಯಲ್ಲಿ ಒಂದು ಶಬ್ದ ಇದೆ, ಕಾಶ್ ಐಸಾ ಹೋತಾ ಅಂತ. ನೀವೀಗ ನಾಲ್ಕು ನಾಲ್ಕು ವಿಷಯಗಳನ್ನು ತೋರಿಸ್ತಾ ಇದ್ರಿ ಗ್ರಾಫಿಕ್ಸ್ ಮೂಲಕ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕೆ ಡಿ ಪಿ ಎಷ್ಟು ಸಭೆ ನಡೆಸಿದ್ರಿ, ಎಷ್ಟು ಪ್ರವಾಸ ಮಾಡಿದ್ರಿ, ಇಲಾಖೆಯಲ್ಲಿ ಏನೇನು ಪ್ರಗತಿ ತಂದ್ರಿ.
ಹ್ಮ್
ನಾನಂತೂ ಕಳೆದ ಹದಿನೇಳು ಹದಿನೆಂಟು ವರ್ಷದಿಂದ ರಾಜಕಾರಣವನ್ನು ಹತ್ತಿರದಿಂದ ನೋಡ್ತಾ ಇದ್ದೀನಿ. ಇಷ್ಟೊಂದು ಸಂಪುಟ ರಚನೆ, ಪುನರ್ರಚನೆ, ವಿಸ್ತರಣೆಗಳಾಗಿವೆ. ಯಾವುದೂ ಕೂಡ ಈ ಮೆರಿಟ್ನ ಆಧಾರದ ಮೇಲೆ ಇಲ್ಲಿಯವರೆಗೆ ಪಾಲಿಟಿಕ್ಸ್ನಲ್ಲಿ cabinet expansion, reshuffle ಆಗಿದ್ದನ್ನು ನಾವು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕಾರ್ಪೊರೇಟ್ ಸ್ಟೈಲ್ನಲ್ಲಿ ರಾಜಕಾರಣ, ಭಾರತದ ರಾಜಕಾರಣ ಬಂದಿಲ್ಲ, ನಿಯರ್ ಫ್ಯೂಚರ್ನಲ್ಲಿ ಬರುತ್ತೆ ಅಂತ ಕೂಡ ಅನ್ನಿಸ್ತಾ ಇಲ್ಲ.
ಓಕೆ
ಎಲ್ಲವೂ ಬಂದು ನಿಲ್ಲೋ ಜಾತಿ, ಗಾಡ್ ಫಾದರ್ ಯಾರು, ನೀವು ಒಟ್ಟಾರೆ ಅರ್ಥದಲ್ಲಿ ನೋಡೋದಾದರೆ ಯಾರಿಗೆ ಹತ್ತಿರ ಇದ್ದೀರಿ ಅದರ ಆಧಾರದ ಮೇಲೆ ಸಂಪುಟದ ರಚನೆ, ಪುನಾರಚನೆ ಮತ್ತು ಸಂಪುಟದಿಂದ ನಿಮ್ಗೆ ಕೈ ಬಿಡ್ತಕ್ಕಂಥ ಪ್ರಕ್ರಿಯೆಗಳನ್ನು ನಡೆದಿದ್ದನ್ನು ನಾವು ನೋಡಿದ್ದೀವಿ.
ಹ್ಮ್ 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 ಆಪ್ತ ವಲಯ. ಹ್ಮ್ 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 ಹ್ಮ್
ಹೀಗಾಗಿ ನನಗನ್ಸುತ್ತೆ ನೋಡಿ, ಈಗ ಇದನ್ನು ಕೆಲವು ಉತ್ಸಾಹಿ ಮಾಧ್ಯಮ ಮಿತ್ರರು ಇದನ್ನು ಮಾಡಿದರು ಅಥವಾ ಇಲ್ಲ ಸಿದ್ದರಾಮಯ್ಯನವ್ರಿಗೆ ಆಸಕ್ತಿ ಇತ್ತು, ಡಿ ಕೆ ಶಿವಕುಮಾರ್ಗೆ ಆಸಕ್ತಿ ಇರಲಿಲ್ವೋ, ಇವೆಲ್ಲವೂ ಚರ್ಚೆ ನಾವು ಕಳೆದ ಎರಡು ಮೂರು ತಿಂಗಳಿಂದ ಮಾಡ್ತಾಯಿದ್ದೀವಿ. ಆದರೆ ಸೆಷನ್ಗಿಂತ ಮುಂಚೆ ಯಾವ ಮುಖ್ಯಮಂತ್ರಿ ಕೂಡ ಹೋಗಿ ಸಂಪುಟ ಪುನರಚನೆ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಅನ್ಸಲ್ಲ. ಯಾಕಂದರೆ ನ್ಯಾಚುರಲಿ ಸೆಷನ್ನಲ್ಲಿ ಬಿಲ್ಗಳನ್ನು ಪಾಸ್ ಮಾಡಲಿಕ್ಕೆ ಒಂದು ಬೆಂಬಲ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಷ್ಟೇ ಸಿದ್ದರಾಮಯ್ಯನವರು ಎರಡೆರಡು ಹೋರಾಟಗಳನ್ನು ಮಾಡಿ ಒಂದರಲ್ಲಿ ಮೂಡಾದಲ್ಲಿ ಪರ್ಸ್ನಲ್ ಕಳಂಕವನ್ನು ಮೈ ಮೇಲೆ ಹೊತ್ಕೊಂಡ್ರು, ಎರಡನೇ ಬೈ ಎಲೆಕ್ಷನ್ಸ್ನಲ್ಲಿ ಈಗಷ್ಟೇ ಅವ್ರಿಗೆ ಗೆಲುವು ಸಿಕ್ಕಿದೆ. ಹೀಗಾಗಿ ತಕ್ಷಣಕ್ಕೇನೋ ಕ್ಯಾಬಿನೆಟ್ ರೀಶಫಲನ್ನು ಮಾಡ್ತಾರೆ ಅಂತಕ್ಕಂಥದ್ದು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ಸಂಕ್ರಾಂತಿಯ ನಂತರ cabinet reshuffle ಸ್ವಲ್ಪ ಮಟ್ಟಿಗಿನ ಬದಲಾವಣೆಗಳನ್ನು ನಿರೀಕ್ಷಿಸ್ಬೋದು.
ಓಕೆ
ಅದಕ್ಕೂ ಕೂಡ ಡಿ ಕೆ ಶಿವಕುಮಾರರ ವಿರೋಧ ಇದ್ದಂಗಿದೆ.
ಹ್ಮ್ ಹ್ಮ್ ಹ್ಮ್
ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಬೇಕಾದ್ರೆ ಡಿ ಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಒಪ್ಪಿಗೆ ಸಿಕ್ಕ ಮೇಲೆಯೇ ಇದಕ್ಕೆ ಗ್ರೀನ್ ಸಿಗ್ನಲ್ ದೊರಕುತ್ತೆ. ಸಿದ್ದರಾಮಯ್ಯನವರು cabinet reshuffle ಮಾಡಿದರೆ ಸ್ವಲ್ಪ ಮಟ್ಟಿಗೆ ತನ್ನ ಅಥಾರಿಟಿ ಮತ್ತು ತನ್ನ ಪವರನ್ನು ಇನ್ನಷ್ಟು ಮ್ಯಾಕ್ಸಿಮೈಸ್ ಮಾಡಬಹುದು ಅಂತಕ್ಕಂಥದ್ದು ಸಿದ್ದರಾಮಯ್ಯನವ್ರಿಗೆ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ಕೆಲವರನ್ನು ಕೈ ಬಿಟ್ಟು ಇನ್ನೂ ತನ್ನ ಕೆಲ ಬೆಂಬಲಿಗರನ್ನು ಸಂಪುಟದ ಒಳಗೆ ಸೇರಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಆದರೆ ಅಧಿವೇಶನದ ಮುಂಚೆ ಈ ಸಂಪುಟ ಪುನರಚನೆ ನಡೆಯುವ ಅಥವಾ ನಡೆಸುವ ಯಾವುದೇ ಮನಸ್ಥಿತಿಯಲ್ಲಿ ಹೈಕಮಾಂಡ್ ಸಿದ್ದರಾಮಯ್ಯನವರಾಗಲಿ ಡಿ ಕೆ
ಓಕೆ ನೀವು ನೀವು ಅದನ್ನ ಹೇಳಿದ್ರಿ ಪ್ರಶಾಂತ್, ಇದೆಲ್ಲ ಸಂಕ್ರಾಂತಿ ನಂತರವೇ, ಆದ್ರೆ ಸಂಕ್ರಾಂತಿ ನಂತರವೇ ಸಂಕ್ರಾಂತಿ ಆಗ್ಬೋದು, ಈಗಂತೂ ಏನು ಆಗಲ್ಲ ಅಂತ.
ನ್ಯಾಚುರಲಿ ನಿಮಗೆ ನಾಳೆ ಒಂಬತ್ತನೇ ತಾರೀಕು ಸೆಷನ್ ಇದೆ, ಮೂರು ಉಪಚುನಾವಣೆಗಳನ್ನು ಗೆದ್ದು ಕಾಂಗ್ರೆಸ್ ಬೀಗ್ತಾ ಇದೆ.
ಹ್ಮ್ ಹ್ಮ್
ಈಗ ಸಂಪುಟ ಪುನರಚನೆ ಮಾಡಿದರೆ ಭಗ್ಗಂತ ಬೆಂಕಿ ಹೊತ್ಕೊಳ್ಳುತ್ತೆ. ಆ ಬೆಂಕಿಯನ್ನು ನಂದಿಸೋರು ಯಾರು? ಲೋ ಅಧಿವೇಶನವನ್ನು ಎದುರಿಸೋರು ಯಾರು?
ಹ್ಮ್ ಹ್ಮ್ ಹ್ಮ್
ಈಗ ನನಗನ್ಸುತ್ತೆ ಈಗ ಆ ಗೊಡವೆಗೆ ಸಿದ್ದರಾಮಯ್ಯನವರಾಗಲಿ, ಹೈಕಮಾಂಡ್ ಆಗಲಿ ಅಥವಾ ಡಿ ಕೆ ಶಿವಕುಮಾರ್ಗೂ ಕೂಡ ಈಗ ಕ್ಯಾಬಿನೆಟ್ ರೀಶಫಲನ್ನು ಮಾಡ್ತಕ್ಕಂಥ ಮನಸ್ಸು ಇದ್ದಂತಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಸ್ಪಷ್ಟ ಇದೆ.
ಎರಡು ವರ್ಷದ ನಂತರ ಅವರು ನಿಧಾನವಾಗಿ ಸಿದ್ದರಾಮಯ್ಯನವ್ರನ್ನ ಯಾವಾಗ ಕೆಳಗಿಳಿಸ್ತೀರಿ ಅಂತಕ್ಕಂಥ ಒಂದು ಅಭಿಯಾನವನ್ನು ಶುರು ಮಾಡಬಹುದು.
ಹ್ಮ್ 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 ಹ್ಮ್
ಅಂದರೆ ನೆಕ್ಸ್ಟ್ ಮೇಯಿಂದ ಅದು ಆರು ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ. ಡಿ ಕೆ ಶಿವಕುಮಾರ್ಗೆ ರೀಶಫಲ್ ಬಗ್ಗೆ ಆಸಕ್ತಿ ಇಲ್ಲ, ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆಸಕ್ತಿ ಇದೆ.
ಹ್ಮ್ ಹ್ಮ್
ಆ್ಯಂಡ್ ರೀಶಫಲ್ ಅಂದಾಕ್ಷಣ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆಯ ಕೂಗು ಕೂಡ ಜೋರಾಗುತ್ತೆ.
ಹ್ಮ್ ಹ್ಮ್
ಹೀಗಾಗಿ ನನಗನ್ಸುತ್ತೆ ಡಿ ಕೆ ಶಿವಕುಮಾರ್ ಶತಾಯಗತಾಯ ಅದನ್ನು ಮುಂದಕ್ಕೆ ಹಾಕಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಕೂಡ ಏನೋ ಭಾರಿ ಆಸಕ್ತಿ ಇದೆ, ಏನೋ ಸಂಪುಟ ಪುನಾರಚನೆ ಆಗ್ಬಿಟ್ರೆ ಅವ್ರ ಕುರ್ಚಿ ಗಟ್ಟಿಯಾಗುತ್ತೆ ಅಂತಕ್ಕಂಥದ್ದಿಲ್ಲ.
ಓಕೆ
ಪರ್ಸೆಪ್ಷನ್ ದೃಷ್ಟಿಯಿಂದ ಕೆಲವರನ್ನು ಒಳಗೆ ಸೇರಿಸ್ಕೋಬೇಕು, ಕೆಲವರನ್ನು ತೆಗೆದ್ರೆ ಮುಂದಿನ ಒಂದು ವರ್ಷಗಳ ಕಾಲ ಚರ್ಚೆಗೆ ಬ್ರೇಕ್ ಹಾಕ್ಬೋದು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿದೆ.
ಎಸ್
ಬಟ್ ಅಧಿವೇಶನದ ಮುಂಚೆ ಇವೆಲ್ಲವೂ ನಡೆಯುತ್ತೆ ಅಂತಕ್ಕಂಥದ್ದು ಸಾಧ್ಯ ಆಗಲ್ಲ ಅಂತ ನನಗನ್ಸುತ್ತೆ.
ಹ್ಮ್ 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 ಎಸ್ ಎಕ್ಸಾಕ್ಟ್ಲಿ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.